ನಟ ಡಿ ಬಾಸ್ ದರ್ಶನ್ ಇದೀಗ ಫ್ಯಾಮಿಲಿ ಜೊತೆ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ಮೊನ್ನೆ ತಾನೇ ಪತ್ನಿ ವಿಜಯಲಕ್ಷ್ಮಿ ಜೊತೆ ದೇವಸ್ಥಾನಕ್ಕೆ ತೆರಳಿದ್ದ ದರ್ಶನ್ ಅವರು ಇಂದು ಮಗ ವಿನೀಶ್ ಜೊತೆ ಕಾಣಿಸಿಕೊಂಡಿದ್ದಾರೆ. ಹೌದು, ಅಷ್ಟೇ ಅಲ್ಲದೆ ಮಗನ ಜೊತೆ ಭರ್ಜರಿ ಬಿರಿಯಾನಿ ಸವಿದಿದ್ದಾರೆ. ಹೌದು, ದರ್ಶನ್ ಅವರು ಪವಿತ್ರಗೌಡ ಸಹವಾಸದಲ್ಲಿದ್ದಾಗ ಕುಟುಂಬದ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸುತ್ತಿರಲಿಲ್ಲ. ವಿಜಯಲಕ್ಷ್ಮಿ ಒಂದು ಕಡೆ, ದರ್ಶನ್ ಒಂದು ಕಡೆ ವಾಸಿಸುತ್ತಿದ್ದರು. ಆದರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದ ಬಳಿಕ ಸಂಪೂರ್ಣವಾಗಿ ಪವಿತ್ರಗೌಡ ಸಹವಾಸ ಬಿಟ್ಟು ಕುಟುಂಬದ ಜೊತೆ ಖುಷಿಯಾಗಿದ್ದಾರೆ. ಪತ್ನಿ ಮಗನ ಜೊತೆ ಫಾರ್ಮ್ ಹೌಸ್ನಲ್ಲಿ ಸಖತ್ ಎಂಜಾಯ್ ಮಾಡುತ್ತಿದ್ದಾರೆ. ಇಂದು ನಟ ದರ್ಶನ್ ಅವರು ಮಗ ವಿನೀಶ್ ಜೊತೆ ಭರ್ಜರಿ ಬಿರಿಯಾನಿ ಸವಿದಿದ್ದಾರೆ. ಹೌದು, ಅದು ಪತ್ನಿ ವಿಜಯಲಕ್ಷ್ಮಿ ಅವರೇ ತಮ್ಮ ಕೈಯಾರೆ ಬಿರಿಯಾನಿ ಮಾಡಿ ಬಡಿಸಿದ್ದಾರೆ. ಅಮ್ಮನ ಕೈರುಚಿ ತಿಂದು ಮಗ ವಿನೀಶ್ ಸಿಕ್ಕಾಬಟ್ಟೆ ಖುಷಿಪಟ್ಟಿದ್ದಾನೆ. ಇನ್ನು ದರ್ಶನ್ ಸಹ ಪತ್ನಿ ಕೈರುಚಿಯನ್ನ ಹೊಗಳಿದ್ದಾರೆ. ದರ್ಶನ್ ಹಾಗೂ ಫ್ಯಾಮಿಲಿ ನೋಡಿ ಅಭಿಮಾನಿಗಳು ತುಂಬಾನೇ ಖುಷಿಯಾಗಿದ್ದಾರೆ. ಬಾಸ್, ನೀವು ಪವಿತ್ರಗೌಡ ಸಹವಾಸ ಬಿಟ್ಟು ಅತ್ತಿಗೆ ಜೊತೆ ಹೀಗೆ ಖುಷಿಯಾಗಿರಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ ಅಭಿಮಾನಿಗಳು. ನಟ ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.